ಒಂದು ಸೆಷನ್ ಇದ್ರದ್ದು ಇದ್ದೇ ಇರ್ತದೆ. ಮತ್ತು ಭಾಳಷ್ಟು ಗೋಶಾಲೆಗಳೇನು ಮಾಡ್ಲಿಕತ್ತಾರ, ಸಿಟಿ ಔಟ್ಸ್ಕರ್ಟ್ಸ್ನಾಗಿರುವಂಥ ಗೋಶಾಲೆಗಳು, ಅವಕ್ಕೆಲ್ಲ ಇದೊಂದು ಒಳ್ಳೆ ಇದಾಗ್ತದೆ, ಏನು ಪ್ರಕಲ್ಪ ಮಾಡಲಿಕ್ಕೆ. ಮತ್ತು ಆರೋಗ್ಯಕ್ಕೆ ಭಾಳ ಹಿತಕರ ಅದ. ಮಡ್ ಬಾತ, ಬೇರೆ ಬೇರೆ ಬಾತ್ಗಳು ನೀವೆಲ್ಲ ಕೇಳಿರ್ಬೇಕು ಆಯುರ್ವೇದನಾಗ. ಆ ರೀತಿ ಸೂರ್ಯ ಸ್ನಾನ ಅಂತ ಒಂದು ಕನ್ಸೆಪ್ಟ್ ಅದ. ಏನು ಮಾಡೋದು? ಸೆಗಣಿ, ಗೋಮೂತ್ರ, ಮುಲ್ತಾನಿ ಮಿಟ್ಟಿ, ಅರಿಶಿಣ, ಇವಿಷ್ಟನ್ನು ಒಂದೊಂದು ವಿಶೇಷ ಪ್ರಮಾಣ ನಾ ಇಲ್ಲಿ ಬಳಸ್ತೇನೆ ನಿಮ್ಗೆ. ಆ ಪ್ರಮಾಣದಾಗ ಕಲಸಿ ತಾಜಾ ಸಗಣಿ ತೊಗೋಬೇಕು. ತೊಗೊಂಡು ಚೆಂದಾಗಿ ಕಲಸಿ ಒಂದೊಂದು ಲಡ್ಡು ಮಾಡೋದು. ಆ ಲಡ್ಡು ತೊಗೊಂಡು ಹೋಗಿ ಅದರಿಂದ ಸ್ನಾನ ಮಾಡೋದು. ಮೊದಲು ನೀರು ಹಾಕ್ಕೊಳ್ಳೋದು. ಬರ್ಸ್ತೇನೆ ನಿಮಗೆಲ್ಲ. 1 kg ಸಗಣಿ ಬರ್ಕೊಂಬಿಡ್ರಿ. ಅದಕ್ಕೆ ಅರ್ಧ kg Multani ಮಿಟ್ಟಿ, 100 ಗ್ರಾಮ್ ಅರಿಶಿಣ, ಎಲ್ಲ ಕಲಸ್ಲಿಕ್ಕೆ ಒಂದು 250 ml ಗೋಮೂತ್ರ,
ಗೋಮೂತ್ರ ಎಷ್ಟು?
250 ml ಪಾವು ಲೀಟ್ರ್. ಉಳಿದದ್ದು ಬೇಕಾದ್ರೆ ನೀರು ಹಾಕ್ರಿ.
ಮತ್ತೆ ಹೇಳಿ ಇನ್ನೊಂದ್ಸರಿ.
1 kg ಸಗಣಿ, ಹಸಿ ಸಗಣಿ, ಅರ್ಧ kg Multani ಮಿಟ್ಟಿ, 100 ಗ್ರಾಮ್ ಅರಿಶಿಣ, 250 ml ಗೋಮೂತ್ರ.
ಸರ್, ಇದು ಗೋಮೂತ್ರ 250 ml ಏನಿದೆ, ಈಗ ನಾವು ಹೊರಗೆ ಮಾರ್ಕೆಟಲ್ಲಿ ಹೆಂಗಿದೆ ಅಂದರೆ ಅದು ಯಾವ್ದು ಹಸುವಿಂದ ಇರುತ್ತೆ, ಜರ್ಸಿ ಹಸುವಿಂದು ಗೋಮೂತ್ರ ಇರುತ್ತೆ.
ಮತ್ತು ನೀವು ಕೌ is not ಗೌತನ ಬಂದ್ರಿ.
ಹಾಂ, ಇಲ್ಲ.
ನಾವಿಲ್ಲಿ ಮಾತಾಡೋದು ಬರೇ ದೇಶಿ ಹಸುವಿಂದ ಅಷ್ಟೇ.
ಅಷ್ಟೇ. ಹ್ಞೂ ಸರ್.
ಮುಲ್ತಾನಿ ಮಿಟ್ಟಿ ಹೇಳ್ತೇನೆ ರೀ ನಿಮಗೆ.
ದೇಸಿ ಹಸು ನೀವು ಹಸಿನ ಅಂತ ತಿಳ್ಕೊಬೇಡ್ರಿ ಅಂತ ಹೇಳ್ತಾರೆ.
ಕೌ is not ಗೌ. ನೀವು ಮೊದಲಿದ್ರಲ್ಲ, ಮತ್ತು ಮತ್ತೆ ಯಾಕೆ ಸತ್ತದು ವಾಪಸ್ ತಂದ್ರಿ?
ನಮಗೆ ಸಿಟಿಯಲ್ಲಿ
ಜರ್ಸಿದ ಪ್ರಶ್ನೆನೇ ಇಲ್ಲ.
ಇಲ್ಲ, ಸಿಟಿಯಲ್ಲಿ ಮಾರ್ಕೆಟಲ್ಲಿ ಸಿಗ್ತದಲ್ಲ ಸರ್.
ನೀವು ಮಾರ್ಕೆಟ್ನಾಗ ಹೋಗಬೇಡ್ರಿ, ಯಾವ್ದಾರ ಗೋಶಾಲಕ್ಕೆ ಹಿಡೀರಿ. ಅವ್ರಿಗೆ ತಮ್ಮದು ಮಾರಿದ್ರೆ ಸಾಕಾಗಿರ್ತಾವ್ರು, ಗೋಮೂತ್ರ ಕೊಡ್ತಾರೆ ನಿಮಗೆ.
ಗೋಮೂತ್ರ ಸ್ಟಾಕ್ ಇಟ್ಕೋಬೋದು ಸರ್, ಸಗಣಿ ಸ್ಟಾಕ್ ಇಟ್ಕೊಳಕ್ಕಾಗಲ್ಲ ಸರ್, ಹಸಿ ಸಗಣಿ ಸಿಟಿಯಲ್ಲಿ.
ಹೌದು, ಅದ್ರ ಸಲುವಾಗಿ ಬೇರೆ, ಅದ್ರ ಸಲುವಾಗಿ ಏನದಲ್ಲ, ಗೋಮೂತ್ರದ ಗೋಬರ ಚೂರ್ಣ ತೋರಿ. ಗೋಬರ ಚೂರ್ಣ,
ಇದು
ಗೋಬರ ಚೂರ್ಣ ತೊಗೊಂಡ್ರೆ ಅಂದ್ರೆ ಮುಲ್ತಾನಿ ಮಿಟ್ಟಿ ಈಕ್ವಲ್ ತೊಗೊಂಡ್ಬಿಟ್ರಿ ಅದನ್ನು.
ಅಂದ್ರೆ ಇನ್ಸ್ಟೆಡ್ ಆಫ್ ಕೌ ಡಂಗ್ ಇವು ಕೌ ಇದು
ಚೂರ್ಣ ಒಣಗಿದ್ದು ಬಿಟ್ಟು ಒಣಗಿದ್ದು. ಆದ್ರೆ ಅದ್ರಾಗ ಒಂದಿಷ್ಟು ಕೆಪಾಸಿಟಿ ಇದಕ್ಕಿಂತ ಕಮ್ಮಿ ಇರ್ತದೆ. ಇದ್ರಾಗ ಎಷ್ಟು ರಿಸಲ್ಟ್ ಬರ್ತದೆ, ಇದ್ರಾಗ ಎಷ್ಟು ನಿಮಗೆ ರಿಸಲ್ಟ್ ಅನ್ನಿಸ್ತದ, ಅಷ್ಟು ಪೂರ್ತಿ ಅದ್ರಾಗ ಬರಲ್ಲ. 50
1 kg Multani mitti 1 kg, ಚೂರು 1 ಕೆಜಿನ ಸರ್?
ಹಾಂ, ಅದು ಅಲ್ಲಲ್ಲ, ಅರ್ಧ ಕೆಜಿ, ಅರ್ಧ ಕೆಜಿ ಮುಲ್ತಾನಿ ಮಿಟ್ಟಿ ಅದಲ್ಲ, ಅದ್ರಾಗ ಅರ್ಧ ಕೆಜಿ ನೀವು ಇದು ತೊಗೊಂಬಿಡ್ರಿ ಚೂರ್ಣ. ಆ್ಯಕ್ಚುಲಿ ಪಾವು ಕೆಜಿನೇ ತೊಗೋಬೇಕು, ಅರ್ಧ ಕೆಜಿ ತೊಗೋರಿ. ಅರ್ಧ ಕೆಜಿ ಮುಲ್ತಾನಿ ಮಿಟ್ಟಿ, ಅರ್ಧ ಕೆಜಿ ಚೂರ್ಣ, 100 ಗ್ರಾಮ್ ಅದು ಅರಶಿಣ, 250 ml ಗೋಮೂತ್ರ, ಉಳ್ಕಿದ ತಕ್ಕಷ್ಟು ನೀರು ಅದನ್ನು ಹಾಕಿ ಚಂದ ಕಲಸಿ ಅದರದ್ದು ಉಂಡೆ ಮಾಡೋದು. ಉಂಡೆ ಮಾಡಿ ಆದಷ್ಟು ಮಾಡಿ ಇದಕ್ಕೂ ನೀವು ಅತಿ ಹಳಿ ಮೂತ್ರ ತೊಗೋಬ್ಯಾಡ್ರಿ. ಗೋಮೂತ್ರ ಎಷ್ಟು ಫ್ರೆಶ್ ಇರ್ತದ ಅಥವಾ ಎಷ್ಟು ಏರ್ಟೈಟ್ ಆಗಿರ್ತದ ಅದು ಉಪಯೋಗ ಬರ್ತದೆ. ಗೋಮೂತ್ರ ಫ್ರೆಶ್ ಇದ್ದದ್ದು ಚಲೋ, ಹಳಿದಿದ್ರೆ ಅಗ್ರಿಕಲ್ಚರಿಗೆ ಚಲೋ. ಗೋಮೂತ್ರದ ಒಂದು ಗುಣ ಏನದಂದ್ರೆ ಅದು ಏರಿಗೆ, ಅಟ್ಮಾಸ್ಫಿಯರಿಗೆ ಅದಕ್ಕೆ ಸಂಪರ್ಕಕ್ಕೆ ಬಂದ ತಕ್ಷಣ ಅಟ್ಮಾಸ್ಫಿಯರ್ದಾಗಿನ ನೈಟ್ರೋಜನ್ನ ಹೀರ್ಕೊಂಡು ತನ್ನ ಮೇಲೆ ಡಿಪಾಸಿಟ್ ಮಾಡ್ಕೋತದೆ. ಅದ್ರಾಗ ಏನು ಎಂಜೈಮ್ಸ್ ಅವ, ನೈಟ್ರೋಜನ್ ಫಿಕ್ಸೇಷನ್ ಬ್ಯಾಕ್ಟೀರಿಯಾನು ಅದ್ರಾಗ ಅವ. ಅವು ಅಟ್ಮಾಸ್ಫಿಯರಿಕ್ ನೈಟ್ರೋಜನನ್ನು ಫಿಕ್ಸ್ ಮಾಡಿ ಚೆನ್ನಾಗಿರ್ತದೆ. ಸ್ವಲ್ಪ ದಿನ ನೀವು ಗೋಮೂತ್ರ ಒಂದು ಕಡೆ ಇಟ್ಬಿಟ್ರಿ, ತೆಳಗ ಪೂರ್ತಿ ಬಿಳಿದೊಂದಿಷ್ಟು ಪೌಡರ್ ಫಾರ್ಮ್ನಾಗ ಲೇಯರ್ ಕ್ರಿಯೇಟ್ ಆಗ್ತದೆ. ಅದೇ ಅಮೋನಿಯಾ ಅಟ್ಮಾಸ್ಫಿಯರಿಕ್ ನೈಟ್ರೋಜನನ್ನು ಕ್ರಿಯೇಟ್ ಮಾಡಿ ಇಟ್ಕೋತದೆ. ಹೀಗಾಗಿ ಅದು ಅಗ್ರಿಕಲ್ಚರ್ಗೆ ಹಳಿ ಗೋಮೂತ್ರ ಕೃಷಿ ಸಲುವಾಗಿ ಭಾಳ ಚಲೋ ಕೆಲಸ ಮಾಡ್ತದೆ, ಪೆಸ್ಟಿಸೈಡ್ ಸಲುವಾಗಿ ಕೆಲಸ ಮಾಡ್ತದೆ, ಆರೋಗ್ಯ ಸಲುವಾಗಿ ಉಪಯೋಗ ಇಲ್ಲ, ನಮಗೆ ಕಿಡ್ನಿ ತ್ರಾಸ ಮಾಡ್ತದೆ. ಅದಕ್ಕೆ ಆದಷ್ಟು ಮಾಡಿ ಫ್ರೆಶ್ ತೊಗೋಬೇಕು, ಇಲ್ಲಾಂದ್ರೆ ಏರ್ಟೈಟ್ ಇಟ್ಕೋಬೇಕು, ಅಟ್ಮಾಸ್ಫಿಯರಿಕ್ ಸಂಪರ್ಕಕ್ಕೆ ಬರಲಾರ್ದಂಗೆ ಇರ್ಬೇಕು. ಹೋದರೆ ಅಂಥದ್ದು ಗೋಮೂತ್ರ ಉಪಯೋಗ ಮಾಡ್ಕೋರಿ. ಇದನ್ನು ಸ್ನಾನದಾಗ ಉಪಯೋಗ ಮಾಡೋದು. ನೀವು ಮೊದಲು ಮೈ ನೀರು ಹಾಕೋರಿ, ಆಮೇಲೆ ಇದೇನು ಕಲಸಿದ ಇದು ಅದನ್ನು ಹಚ್ಚಿ ಚಂದ ತಿಕ್ಕೋರಿ, ತಲೆಗೆ, ಕೂದಲಿಗೆ, ಮುಖಕ್ಕೆ, ಮೈಗೆ, ಬೆನ್ನಿಗೆ. ಬೆನ್ನಿ ನೀವು ಹೊಸೋಲ್ಲ ನೀವು ಫ್ರಂಟ್ ಕೈಲಿ ಹಚ್ಚಿ ತಿಕ್ಕೋರಿ, ಮಾಲಿಶ್ ಮಾಡಿಸ್ಕೋರಿ. ಪೂರ್ತಿ ಹಚ್ಕೊಂಡು ಅದ್ರದ್ದೊಂದು ಪೂರ್ತಿ ಚಂದೊಂದು ಲೇಯರ್ ಆಗತನ, ಚಂದೊಂದು ದಪ್ಪೊಂದು ಲೇಯರ್ ಬಾಡಿ ಪೂರ್ತಿ ಮಾಡಿ ಇದನ್ನು ಸೂರ್ಯಗೆ ಒಣಗ್ಸೋದು. ಒಣಗ್ಸೋ ಸಿಸ್ಟಮ್ ಏನದ ಅಂದ್ರೆ ಸೂರ್ಯಗೆ ಬೆನ್ನು ಮಾಡಿ ನಿಂದ್ರದು, ಖಡ ಎದುರು ನಿಂದ್ರದಿಲ್ಲ. ಹ್ಯಾಂಗೆ ಸೂರ್ಯಕೇತು ನಾಡಿ ಅಂತ ಆಕಳದ ಇದ್ರಾಗದ, ಹಂಗೆ ನಂಬಲ್ಲಿನೂ ಇದು ಬೆನ್ನಿನಾಗ ಅದ್ರದೊಂದು ಸಣ್ಣ ಅಂಶ ಅದ. ಮುಂಜಾನೆ ಎದ್ದು ಬೆನ್ನಿಗೆ ಸೂರ್ಯನ ಬಿಸಿಲು ಬೀಳ್ಬೇಕು,
ಬೆನ್ನಿಗೆ ಬೀಳೋದು.
ಬೆನ್ನಿಗೆ ಬೀಳ್ಬೇಕು. ಬೆನ್ನಿಗೆ ಸೂರ್ಯನ ಬಿಸಿಲು ಬೀಳ್ತು ಅಂದ್ರೆ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದ, ಹೈ BP ಕಮ್ಮಿ ಆಗ್ತದ, vitamin D deficiency, vitamin B12 deficiency ಇವೆಲ್ಲ ರಿಕವರಿ ಆಗ್ತಾವೆ. ಕಡಿ ತಲೆಗೆ ಸೂರ್ಯನ ಬಿಸಿಲು ಬಿತ್ತಂದ್ರೆ BP ಜಾಸ್ತಿ ಆಗ್ತದೆ. ಅದಕ್ಕೆ ನಮ್ಮ ಹಿರಿಯರು ಓಸು ಮಂದಿ ರುಮಾಲ್ ಸುತ್ಕೋತಿದ್ರು, ಟೊಪ್ಪಿಗೆ ಹಾಕೋತಿದ್ರು, ಚುನ್ನಿ ಹಾಕೋತಿದ್ರು. ತಲೆ ಖುಲ್ಲಾ ಬಿಟ್ಕೊಂಡು ಹೊರಗೆ ಹೋದ ಅಂತಂದ್ರೆ ಏನೋ ಒಂದು ದೊಡ್ಡ ಅಪಘಾತ ಆಗ್ಯದ, ಏನೋ ಒಂದು ದೊಡ್ಡ ಅನಾಹುತ ಆಗ್ಯದ, ಅಥವಾ ಆಪತ್ಕಾಲಿದ್ರೆ ಮಾತ್ರ ಹಿಂಗೆ ಖುಲ್ಲಾ ತಲೆಯಲ್ಲೇ ಹೊರಗೆ ಹೋಗ್ತಿದ್ರು. ಖುಲ್ಲಾ ತಲೆಯಲ್ಲೇ ಹೊರಗೆ ಹೋಗ್ಲಿಕ್ಕತ್ರ ಹೊಡಿತಿದ್ರು. ಹುಚ್ಚಿದೇನು ಹಿಂಗೆ ಹೊಂಟಿದಲ್ಲ ಕೊಡಿ, ತಲೆಗೆ ಏನಾರ ಸುತ್ಕೊಂಡು ಹೋಗು ಅಂದ್ರೆ ಸೂರ್ಯನ ಬಿಸಿಲು ತಲೆಗೆ ಬೀಳಬಾರ್ದು. ಇಷ್ಟು ನಮ್ಮ ಹಿರಿಯರು ನಮ್ಮ ಇದು ಇತ್ತು. ಆದ್ರೆ ಅದರ ಜೊತೆ ಜೊತೆಗೆ ಸೂರ್ಯನ ಬಿಸಿಲು ಬೆನ್ನಿಗೆ ಬೀಳಬೇಕು ಅಂತಲೂ ಅವರಿಗೆ ಕಲ್ಪನಾ ಇತ್ತು. ಹೀಗಾಗಿ ಅವರ ಉಡುಗೆ ತೊಡುಗೆಗಳು, ಅವರ ಡಿಸೈನು, ಡ್ರೆಸ್ಸಿಂದು ಎಲ್ಲ ಹಂಗಿರ್ತಿದ್ರು. ಪುರುಷರು ಯಾವಾಗಲೂ ಧೋತರ, ಲುಂಗಿ ಅಂಥವು ಇಂಥವು ಉಡ್ತಿದ್ರು. ಮ್ಯಾಲ ಉಪ್ಪರಣೆ ಇರ್ತಿತ್ತು, ಮ್ಯಾಲ ಆ ಉಪ್ಪರಣೆ ಹಿಂಗೆ ಹಾಕೊಂಡ್ಬಿಡ್ತಿದ್ರು. ಬೆನ್ನು ಪೂರ್ತಿ ಬಿಸಿಲಿಗೆ ಇರ್ತಿತ್ತು, ಮುಂಜಾನೆ ಬಿಸಿಲಿಗೆ, ಸಂಜೆ ಬಿಸಿಲಿಗೆ. ಹಿಂಗಾಗಿ ಪುರುಷರ ತೊಂದರೆ ಇರ್ತಿದ್ದಿಲ್ಲ. ಹೆಣ್ಮಕ್ಳಿಗೆ ಏನಾದ್ರು ಡಿಸೈನ್ ಮಾಡಿದ್ರಂದ್ರೆ ಇವರು ಸೀರೆ ಉಡ್ತಾರೆ, ಹೌದಾ? ಆದ್ರೆ ಬ್ಲೌಸ್ದು ಡಿಸೈನ್ನಾಗ ಹಿಂದಿಂಗೆ ಲೋ ಕಟ್ ಯಾಕೆ ಮಾಡಿದ್ರು? ಇವತ್ತಿನ ತನ ನಮ್ಮವ ಟೇಲರ್ ಹೊಲೆ ಹಿಂದಿಂದು ಲೋ ಕಟ್ಟೆ ಮಾಡಿರ್ತಾನ ಅಲ್ಲಿ ಹಿಂದಿಂದು ಯಾಕೆ ಮಾಡ್ಯಾನ ಅಂತ ಕೇಳಿದ್ರೆ ಅವನಿಗೂ ಗೊತ್ತಿಲ್ಲ. ಹಿಂದೆ ಮಾಡ್ಕೋತ ಬಂದಾರ ಡಿಸೈನ್ ಹಾಗೆ ಬಂದ ನಾ ಮಾಡ್ತೀನಿ ಅಂತಾರೆ. ಎಷ್ಟು ಜಾಸ್ತಿ ಆಗ್ತದ ಅಷ್ಟು ಇದು ಬೆನ್ನು ಹುರಿಗೆ ಬಿಸಿಲು ಬೀಳಬೇಕು ಅನ್ನೋ ಕಾರಣಕ್ಕೆ ಆ ಡಿಸೈನ್ ಅದ. ಇದು ಬಿತ್ತು ಅಂದ್ರೆ ನೀವು ನೋಡ್ರಿ, ಲಮಾಣ್ಯರ ಹೆಣ್ಮಕ್ಳು ಅವ್ರು ಇವ್ರು ಯಾಕೆ ಹೆಲ್ದಿ ಇರ್ತಾರೆ? ಅವ್ರ ಬೆನ್ನು ಯಾವಾಗಲೂ ಬಿಸಿಲಿಗೆ ಇರ್ತದೆ. ಬೆನ್ನು ಬಿಸಿಲಿಗೆ ಇರಬೇಕು. ನಾವೀಗ ಬೆನ್ನು ಕವರ್ ಮಾಡ್ಕೋತೀವಿ, ತಲೆ ಬಿಸಿಲಿಗೆ ಇಡ್ತೀವಿ, ಉಲ್ಟಾ. ಅದಕ್ಕೆ ಬೆಳಗ್ಗೆ ಮುಂಜಾನೆ ಬಿಸಿಲಿಗೆ ಅದು ಡೈಗೊನಲಿ ಬರ್ತಿರ್ತದೆ ಸೀದಾ. ನಾವು ಹಿಂಗೆ ಎದ್ರ ಖಡ ಆಗಿಬಿಟ್ಟಿದ್ದೇವೆ ಅಂತ ತಿಳ್ಕೊರಿ, ಎಕ್ಸಾಕ್ಟ್ ಎಕ್ಸಾಕ್ಟ್ ಆ ಬಿಸಿಲಿಗೆ ಬೀಳೋದ್ರಿಂದ ವಿಟಮಿನ್ ಡಿ ಭರಪೂರ್ ಮಾತ್ರನ ಸಿಗ್ತದೆ. ವಿಟಮಿನ್ B12 deficiency recover ಆಗ್ತದೆ ನಿಮ್ಮದು. ಮತ್ತು ಈ ಸೂರ್ಯ ಸ್ನಾನದಾಗ ಎಲ್ಲಿವರೆಗೆ ನಾವು ಮ್ಯಾಲೆ ಹಚ್ಕೊಂಡಂಥ ಸಗಣಿ ಏನದ್ರದ್ದು ಪೇಸ್ಟ್ ಅದ, ಚಂದ ಒಣಗತನ ಕಟ್ಟಿ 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 ಒಣಗತನ ಸೂರ್ಯನ ಬಿಸಿಲಿಗೆ ಹಂಗೆ ನಿಂತು ಬಿಡೋದು. ನಿಂತು ಒಂದು ಸರ್ತಿ ಪೂರ್ತಿ ಖಡಕ್ಕಾಗಿ ಒಣಗಿಬಿಡ್ತಂದ್ರೆ ಆಮೇಲೆ ನೀವು ಸ್ನಾನ ಮಾಡಿಬಿಡ್ರಿ. ಒಂದು 15-20 ನಿಮಿಷ ಬಿಟ್ಟು ಸ್ನಾನ ಮಾಡಿಬಿಡ್ರಿ. ಬಾಡಿನಾಗ ಬ್ಲಡ್ ಸರ್ಕ್ಯುಲೇಷನ್ ಇಷ್ಟು ಪವರ್ಫುಲಿ ಡೆವಲಪ್ ಆಗ್ತದಲ್ಲ, ದೇಹದ ಪ್ರತಿ ಸೆಲ್ಲಿಗೂ ಬ್ಲಡ್ ಸರ್ಕ್ಯುಲೇಷನ್ ಬರ್ತದೆ. ಉತ್ಸಾಹ ಮತ್ತು ಇದು ನಿಮಗೆ ಮೊದಲನೇ ದಿವಸಕ್ಕೇನೆ ಅನುಭವ ಬರ್ತದೆ. ಎಷ್ಟೋ ರೀತಿಯ ಚರ್ಮ ವ್ಯಾಧಿಗಳು ಇದರಿಂದ ದೂರ ಆಗ್ತಾವೆ, ಚರ್ಮ ರೋಗಗಳಿಗೆ ಭಾಳ ಚಲೋ ಡೆಫಿನೆಟ್. 15 ದಿವ್ಸಕ್ಕೆ ಒಂದು ಸರ್ತಿ ಹ್ಯಾಂಗ ಇದನ್ನು ನಿಯಮಿತವಾಗಿ ಮಾಡ್ಲಿಕ್ಕತ್ರ ಅಂದ್ರೆ ಇವತ್ತು vitamin D, major cause of diabetes is vitamin D deficiency. Vitamin D ಡೆಫಿಷಿಯನ್ಸಿದಿಂದ calcification ಆಗಲ್ಲ, ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬರ್ತದೆ, ಡಯಾಬಿಟೀಸ್ ಬರ್ತದೆ. ಆ ವಿಟಮಿನ್ ಡಿ ಸಿಗೋದು ಜಗತ್ತಿನಾಗ ಬರೇ ಮೂರೇ ವಸ್ತುಗಳದಾಗ. ಒಂದು ಮುಂಜಾನೆ ಬೆಳಕಿನ ಸೂರ್ಯ, ಎರಡನೇದು ಡೀಪ್ ಸಿ ಫಿಶ್ನಾಗ ಸಿಗುತ್ತೆ ಅಂತ ಹೇಳ್ತಾರೆ. ನಮ್ಮ ಪೆಸಿಫಿಕ್ನಾಗ ನಾವು ನಮ್ಮಲ್ಲಿ ಸಿಗೋದಿಲ್ಲ, ಸಿಕ್ಕರು ನಾವು ತಿನ್ನಲ್ಲ. ಮೂರನೇದಿರೋದು ದೇಶಿ ಆಕಳ ಹಾಲ್ನ್ಯಾಗ. ಇವು ಮೂರು ವಸ್ತುಗಳದಾಗ ಮಾತ್ರ ವಿಟಮಿನ್ ಡಿ ಸಿಗುತ್ತದೆ. ಹಾಲು ಕುಡಿಬೇಕು, ಸೂರ್ಯನ ಬಿಸಿಲಿಗೆ ನಿಂದಿರಬೇಕು, ಎಲ್ಲದಕ್ಕಿಂತ ಭರ್ಪೂರ್ ಮಾತ್ರನಾಗ ವಿಟಮಿನ್ ಡಿ ಸಿಗುತ್ತದೆ. ಅದು ಒಂದು ಸಿಕ್ತು ಅಂದ್ರೆ ಅದು ಅಮೃತ ದ್ರವ ಸಿಕ್ಕಂಗೆ ದೇಹದ ಎಲ್ಲ ಆ್ಯಕ್ಟಿವಿಟೀಸ್ಗಳಿಗೆ ತಾಕತ್ತು ಕೊಡ್ತದೆ. ಅಷ್ಟು ಭರ್ಪೂರ್ ರೀ ಎನರ್ಜೈಸೇಷನ್ ಟೆಕ್ನಿಕ್ ಅಂತಂದ್ರೆ ಸೂರ್ಯ ಸ್ನಾನ. 15 ದಿವ್ಸಕ್ಕೆ ಒಂದು ಸರ್ತಿರೆ ನಾವು ನಿಯಮಿತವಾಗಿ ಮಾಡಿದೆವು ಅಂದ್ರೆ ಆರೋಗ್ಯಕ್ಕೆ ದೊಡ್ಡ ಇದು ಬರ್ತದೆ. ಚಲೋ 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 ಗೋಶಾಲೆಗಳು ದೊಡ್ಡ ದೊಡ್ಡ ಸಿಟಿಗಳ ಬಾಜು ಇದ್ರದ್ದು ಕ್ಲಬ್ ಮಾಡಿಬಿಟ್ರ.
ಪ್ರತಿ ಸ್ಯಾಟರ್ಡೆ ಸಂಡೇ ಇದ್ರದ್ದು ಪುರುಷನ ಗಂಡಸರಿಗೆ ಒಂದು ರಾಮಚಂದ್ರ ಅವನಿಗೆ ಸೆಗಣಿ ಗೋಮೂತ್ರದಿಂದ ತಿಕ್ಕಿ ಸ್ನಾನ ಮಾಡಿಸ್ತಾರ, ಅವನಿಗೆ ಪಂಚಗವ್ಯ ಪ್ರಾಶನ ಮಾಡಿಸ್ತಾರ. ಆಮೇಲೆ ನೀ ಈಗ ಪವಿತ್ರ ಆದಿ, ಇನ್ಮೇಲೆ ನೀ ಯಜ್ಞಕ್ಕೆ ಕೂಡ್ಲಿಕ್ಕೆ ಅಧಿಕಾರಿ ಇದ್ದಿ ಅಂತ ಅವನಿಗೆ ಯಜ್ಞಕ್ಕೆ ಕೂಡಿಸ್ತಾರ. ದೇವರಿಗೆ ಈ ಹಾಲತ್ತದ.
ಆ ಮೂರ್ತಿಗೆ ಯಜ್ಞ ಕುಂಡ್ರಸ್ತಾರೆ.
ಯಾರಿಗ್ರಿ? ಸೀತಾಮಾತಾ ಮೂರ್ತಿ ಬಾಜುನೇ ಇರ್ತಾವ. ಮತ್ತು ಸಪತ್ನೀಕನಾಗೆ ಯಜ್ಞ ಮಾಡ್ಬೇಕಂತಿರ್ತದ, ಮಾಡ್ಲಕ್ಕ ಅದು ಮುಂದಿಂದು. ನಮಗೇನು ಸೀತಾಮಾತಾ ಪ್ರಾಬ್ಲಮ್ ಇಲ್ಲ. ನಮ್ದೇನು ಸಮಸ್ಯೆ ಇದೆ ಈಗ? ಸೆಗಣಿ ಗೋಮೂತ್ರ ಸ್ನಾನದಾಗ ಉಪಯೋಗ ಮಾಡ್ರಿ ಅಂತ ಹೇಳ್ಬೇಕಾಗ್ಯದ. ಸೂರ್ಯ ಸ್ನಾನ ಮೊದಲು ಮಾಡಿದವ ಅವ ರಾಮಚಂದ್ರ ದೇವರು. ಆಮೇಲೆ ನಮಗೇನು ಬೇಕು ಅದು ತೊಗೋಬೇಕ್ರಿ. ಔಟ್ ಆಫ್ ಕಾಂಟೆಕ್ಸ್ಟ್ ಹೋಗಿ ಮತ್ತೆ ಹುಲ್ಲಾಸಿಗೆ ಬೀಳ್ಬಾರ್ದು, ಹೌದಲ್ಲ? ಎರಡನೇದು, ನೀವು ಭಾಗವತಕ್ಕೆ ಬಂದ್ರಿ ಅಂದ್ರೆ ಭಾಗವತ ಕತೆ ಭಾಳ ಮಂದಿ ಕೇಳಿರ್ತೀವಿ, ಹೇಳೋರು ಭಾಳ ಮಂದಿ ಯಾರ. ಈ ವಿಷಯ ಅದನ್ನ ಎಲ್ಲ ಕೇಳ್ರಿ ಅವ್ರಿಗೆ. ಹೇಳಿದ್ರೆ ಹೇಳಲ್ಲ ಪಾಪ ಯಾರು. ಎಷ್ಟು ಸರ್ತಿ ಕೃಷ್ಣ ರಾಕ್ಷಸ ರಾಕ್ಷಸಿಯರ ಜೊತೆ ಬಾಲ ಇದ್ರಾಗ ಕೂಸಿರ ಹೊತ್ನಾಗಿಂದ ಹಿಡ್ಕೊಂಡು ಪೂತನಾ ಸಂಹಾರದಿಂದ ಹಿಡ್ಕೊಂಡು ಶಕಟಾಸುರ ಅವರು ಇವರು ಓಸು ಮಂದಿ ಎಷ್ಟು ಮಂದಿ ರಾಕ್ಷಸರ ಜೋಡಿ ಯುದ್ಧ ಮಾಡಿ ಅವರಿಗೆ ಕೊಲ್ಲಿ ಬರ್ತಾನ. ಯಶೋಧಾಮಯಾಗಿ ಏನು ಅನ್ನಿಸ್ತಿತ್ತು, ಅವರು ರಾಕ್ಷಸರಾರ, ಅವರು ಉಗುರು ಪಗುರು ಓಸು ವಿಷ ಇರ್ತಾವ, ಎಲ್ಲರೇ ಕೃಷ್ಣಗೆ ನಟ್ಟಿತ್ತು ಅಂದ್ರೆ ನಂಜಾತದ ಅಂಥೇಳಿ ಎಷ್ಟು ಸರ್ತಿ ಯುದ್ಧ ಮಾಡಿ ಬರ್ತಾನ ಅಷ್ಟು ಸರ್ತಿನೂ ಸೆಗಣಿ ಗೋಮೂತ್ರದಿಂದ ತಿಕ್ಕಿ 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 ಸ್ನಾನ ಮಾಡಿಸ್ತಿದ್ಲು ಕೃಷ್ಣಗ ಕೂಸಿರ ಹೊತ್ನ್ಯಾಗ ಯಶೋದಮಯ್ಯ. ಭಾಗವತದ ತುಂಬ ಬರ್ತದೆ ಅದು ವರ್ಣನ. ಅಂದ್ರೆ ಸಗಣಿ ಗೋಮೂತ್ರ ಎಷ್ಟು ಆ್ಯಂಟಿಸೆಪ್ಟಿಕ್ ಅದ, ಎಷ್ಟು ಹೈಜಿನಿಕ್ ಅದ, ಎಷ್ಟು ಆರೋಗ್ಯಕ್ಕೆ ಹಿತಕರ ಅದ, ಅದರಿಂದ ಸ್ನಾನ ಮಾಡಬೇಕು ಅಂತ ಉದಾಹರಣೆಗಳು ಏಸವ. ಇದು ತಿಳಿತು ಅಂದ್ರೆ ಮಾಡ್ಲಿಕ್ಕೆ ನಮಗೊಂದು ಸ್ವಲ್ಪ ಶ್ರದ್ಧಾ ಬರ್ತದೆ. ಇದು ಕತೆ ಕೇಳೋದೇ ಇಲ್ಲ, ಏನು ಕೆಲಸದ ಬೇಕು ಅದು ಇಲ್ಲ. ಉದ್ರಿ ಪುರಾಣ ಭಾಳ. ಹಿಂಗಾಗಿ ನಮ್ದು ಹಾದಿ ಕೆಟ್ಟವ್ರಿ. ಅದಕ್ಕೆ ನಾಳೆ ಮುಂಜಾನೆ ನಾವೆಲ್ಲರೂ ಅವಶ್ಯವಾಗಿ ಸೂರ್ಯ ಸ್ನಾನ ಮಾಡಮು, ಅದರ ಒಂದು ಅನುಭವ ಜೀವನದಾಗ ತಗೊಳಮು. ಅದು ಮಾಡಿ ಬಂದ್ಮೇಲೆ ಟಿಫಿನ್ಕಿನ ಮೊದಲು ಒಂದು ಸೆಷನ್ ಮಾಡಿ ನಿಮ್ದು ಏನು ಅನುಭವ ನೀವು ಹೇಳ್ರಿ, ಮರ್ಯಾದಕ್ಕಿಂತ ಮೊದಲೇ. ಇಲ್ಲ ನಿದ್ದೆ ಮಾಡಿದ್ರೆ ಅಂದ್ರೆ ಮತ್ತೆ ಮರೆತು ಬಿಡ್ತದೆ. ಹಾಂ, ಇಷ್ಟು ಹೇಳಿ ಸೂರ್ಯ ಸ್ನಾನದೊಂದು ಇದ್ರ ಬಗ್ಗೆ ಮತ್ತೇನಾದರೂ ಕೇಳಿದ್ರೆ ಕೇಳ್ರಿ.
ಅಂದ್ರೆ ಟೈಮಿಂಗ್ ಎಷ್ಟು ಸರ್ ಅದ ಸೂರ್ಯಸ್ನಾನ?
ಹಂಗಿಲ್ಲ, ಅದು ಒಣಗತನ ಏನು ಹಚ್ಕೊಂಡಿರ್ತಿರಲ್ಲ,
ಮುಂಜಾನೆ 8ರ ಒಳಗಾಗಿ ಮಾಡ್ಬೇಕಾ ಅಥವಾ?
ಸೂರ್ಯ ಎದುರು ಕಾಣಿಸ್ತಿರ್ಬೇಕು, ನೆತ್ತಿ ಮೇಲೆ ಬರಬಾರ್ದು.
ಅಂದ್ರೆ 10 ಗಂಟೆ ಒಳಗಾಗಿ.
ಹಾಂ, 10 ಗಂಟೆ ಒಳಗಾಗಿ ಅನ್ಕೋರಿ. ನೆತ್ತಿ ಮೇಲೆ ಬಂದ ಪ್ಯಾಕಪ್.
ಸರ್, ತಣ್ಣೀರಲ್ಲೇ ಸ್ನಾನ
9ರ ಮಾಡ್ಬಿಟ್ಟು ಬೆಟರ್.
ಹಾಂ,
ಮಾಡೋದ ಸರ್, ಬಿಸಿನೀರು ಆಗ್ಬೇಕು, ಬಿಸಿನೀರು ನಡೆಯುತ್ತೆ.
<laughs> ನಿಮಗೆ ಬಿಸಿ ನೀರು ಕಾಸು ಕೊಡ್ತೀವಿ ತಗೋರಿ, ಯಾಕ ಭಾಳ
ಕೇಳಿದ್ದು ನಾವು ಮನೇಲಿ ಮಾಡಕ್ ಹೇಳಿದ್ದು.
ಹಾಂ, ಎಣ್ಣೆ ಹಚ್ಕೊಂಡಿದ್ರಿ ಅಂದ್ರೆ ಬಿಸಿನೀರು ಮಾಡಬೇಕು, ಇಲ್ಲಾಂದ್ರೆ ಇದಕ್ಕೆಲ್ಲ ಸಣ್ಣೀರು ಸ್ನಾನನೇ ಚಲೋ ರೀ.
ಮನೇಲಿ ಮಾಡಬೇಕಾದ್ರೆ.
ಹೌದು, ಹೌದ್ರಾ? ಮತ್ತೇನದನ್ನ ಪ್ರಶ್ನೆ? ಕಟ್ ಮಾಡ್ರಿ.